ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆಗಾಲಕ್ಕೆ ಹೊಂದುವಂತಹ ಮಿಕ್ಸ್ ಫ್ರೂಟ್ ಜೆಲ್ಲಿ ಡೆಸರ್ಟ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಣ್ಣುಗಳೆಲ್ಲ ಹಾಕಿ ಮಾಡಿರೋದ್ರಿಂದ ಮಕ್ಳಿಗೂ ಸಹ ಒಳ್ಳೆಯದು, ಅವರು ಸಹ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಏನೇ ಆದ್ರೂ ಯಾವುದನ್ನೇ ತಿಂಡಿ ತಿನ್ನಬೇಕಾದ್ರೂ ನೋಡಿನೇ ಅವರು ಅಟ್ರ್ಯಾಕ್ಟ್ ಆಗೋದು. ಇದು ಹಾಗೆ ಅವ್ರಿಗೆ ನೋಡಿದ ತಕ್ಷಣ ತಿನ್ನಬೇಕಂತ ಅನಿಸುತ್ತೆ, ಅಷ್ಟು ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮೊದಲಿಗೆ ಇಲ್ಲಿ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಹಾಲಿಗೆ ನೀರೇನು ಮಿಕ್ಸ್ ಮಾಡಿಲ್ಲ, ಗಟ್ಟಿ ಹಾಲನ್ನೇ ಕುದಿಯೋದಕ್ಕೆ ಇಡಬೇಕು. ಹಾಲು ಸ್ವಲ್ಪ ಬಿಸಿ ಆಗ್ತಿದೆ ಅನ್ನೋ ಸಮಯದಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಹಾಕೋಬೋದು, ಸ್ವಲ್ಪ ಕಡಿಮೆ ಬೇಕಿದ್ರೂ ಹಾಕೋಬೋದು. ಸಕ್ಕರೆನ ಸೇರಿಸ್ಕೊಂಡು ಹಾಲನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಈ ಟೈಮಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ. ಡೈರೆಕ್ಟಾಗಿ ಹಾಗೆ ಕಸ್ಟರ್ಡ್ ಪೌಡರ್ನ ಹಾಲ್ಗೆ ಹಾಕಿದಾಗ ಗಂಟುಗಳಾಗುತ್ತೆ, ಅದಕ್ಕೋಸ್ಕರ ನೀರನ್ನು ಮಿಕ್ಸ್ ಮಾಡಿಕೊಂಡು ಕಸ್ಟರ್ಡ್ ಪೌಡರ್ನ ಕ್ಲೀನಾಗಿ ಗಂಟಿಲ್ದಿರೋ ರೀತಿ ಮಿಕ್ಸ್ ಮಾಡಿ ಅದನ್ನು ಹಾಲಿಗೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಬರಬೇಕು. ನಾವು ಕಸ್ಟರ್ಡ್ ಪೌಡರ್ನ ಹಾಕ್ತಿದ್ದಾಗೇ ನೋಡಿ ಹಾಲು ಗಟ್ಟಿ ಆಗ್ತಾ ಬರುತ್ತೆ. ಈ ಟೈಮಲ್ಲಿ ಒಂದ್ಸಲ ಚೆನ್ನಾಗಿ ಕೈ ಆಡಿಸ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಸಾಕು. ಇಷ್ಟು ಗಟ್ಟಿ ಇದ್ದರೆ ಸಾಕಾಗುತ್ತೆ. ಇದಕ್ಕಿಂತ ಗಟ್ಟಿ ಮಾಡಿಕೊಂಡ್ರೆ ನಾವು ಫ್ರಿಜ್ಜಲ್ಲಿ ಇಟ್ಟು ತೆಗೆದ ಮೇಲೆ ತುಂಬಾ ಗಟ್ಟಿಯಾಗುತ್ತೆ. ಹಾಗಾಗಿ ಈ ಹದ ಇರಬೇಕಾದ್ರೇ ಸ್ಟವ್ನ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟು, ತಣ್ಣಗಾದ ಮೇಲೆ ನಾನು ಒಂದು ಗಂಟೆಗಳ ಕಾಲ ಫ್ರಿಜ್ಜಲ್ಲಿಟ್ಟಿದ್ದೆ. ನೋಡಿ, ಫ್ರಿಜ್ಜಲ್ಲಿಟ್ಟು ತೆಗೆದ ಮೇಲೆ ಮೇಲೆ ಈ ರೀತಿ ಸ್ವಲ್ಪ ಕೆನೆ ಕಟ್ತಾಗಿರುತ್ತೆ. ಅದಕ್ಕೋಸ್ಕರ ಇದನ್ನೇ ಯಾವುದಾದ್ರೂ ಒಂದು ವಿಸ್ಕರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಆಗ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ಇಲ್ಲ ಅಂತಂದರೆ ಒಂದು ಸಲ ಮಿಕ್ಸಿಗೆ ಹಾಕಿ ನೀವು ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರು ಸಹ ಕ್ಲೀನಾಗಿ ನಮಗೆ ಕ್ರೀಮ್ ಟೆಕ್ಸ್ಚರಲ್ಲಿ ಬರುತ್ತೆ. ಇದಕ್ಕೆ ಇವಾಗ ಸೇಬು ಅಂದರೆ ಆ್ಯಪಲ್ ಹಾಗೆ ಗ್ರೇಪ್ಸ್, ಬನಾನಾ ಇದಿಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಫ್ರೂಟ್ಸ್ ಇದೇ ಹಾಕಬೇಕಂತ ಇಲ್ಲ, ನೀವು ಯಾವ ಫ್ರೂಟ್ಸ್ನಾದರೂ ಇದಕ್ಕೆ ಸೇರಿಸ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಆನಂತರ ಒಂದು ಮಿಕ್ಸರ್ ಜಾರ್ಗೆ ಎಂಟರಿಂದ ಹತ್ತಾಗುವಷ್ಟು ಬಿಸ್ಕೆಟನ್ನು ಸೇರಿಸ್ಕೊಂಡಿದ್ದೀನಿ. ಯಾವುದಾದ್ರೂ ಬಿಸ್ಕೆಟನ್ನು ನೀವು ಸೇರಿಸ್ಕೋಬೋದು. ಮಿಕ್ಸಿಗೆ ಹಾಕಿ ಈ ರೀತಿಯಾಗಿ ಪೌಡ್ರ್ ಮಾಡಿಕೊಂಡು ಈ ಬಿಸ್ಕೆಟ್ಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಕರಗಿಸಿರುವಂತಹ ಬೆಣ್ಣೆನ ಸೇರಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಗಟ್ಟಿನೂ ಆಗಬಾರ್ದು, ಹಾಗೆ ತೆಳುವಾಗೂ ಆಗಬಾರ್ದು. ಆ ರವೆಗೆ ನಾವು ನೀರು ಚಿಮುಕ್ಸಿದ್ರೆ ಹೇಗಾಗುತ್ತೆ ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ನಾನು ರೆಡಿಮೇಡ್ ಜಲ್ಲಿ ಪೌಡರ್ ಪ್ಯಾಕೆಟ್ ಬರುತ್ತಲ್ಲ ಅದನ್ನು ತಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಬೇಕು. ಅದರಲ್ಲಿ ಎರಡು ಪ್ಯಾಕೆಟ್ ಇರುತ್ತೆ ಜಲ್ಲಿ ಪೌಡರ್ದು. ಸೊ ಅದೆರಡನ್ನೂ ಸೇರಿಸ್ಕೊಂಡು ಇದನ್ನು ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದೀತಾ ಇರುವಂತಹ ನೀರನ್ನು ಒಂದು ಕಪ್ ಆಗುವಷ್ಟು ಸೇರಿಸ್ಕೋಬೇಕು. ಬಿಸಿ ಬಿಸಿ ನೀರನ್ನೇ ಸೇರಿಸ್ಕೋಬೇಕು, ತಣ್ಣಗಿರೋ ನೀರನ್ನು ಸೇರಿಸ್ಕೊಂಬೇಡಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಳ್ಳಿ. ನಂತರ ಡೈರೆಕ್ಟಾಗಿ ಯಾವುದಾದ್ರೂ ಒಂದು ನಿಮ್ಮ ಮನೇಲಿ ಸರ್ವಿಂಗ್ ಗ್ಲಾಸ್ ಇರುತ್ತಲ್ಲ, ಅದಕ್ಕೆ ಮಾಡಿಟ್ಟಿರುವಂತಹ ಬಿಸ್ಕೆಟ್ ಪೌಡರ್ನ ಹಾಕಿ ಈ ರೀತಿ ಲೆವೆಲ್ ಮಾಡ್ಕೋಬೇಕು. ನಂತರ ರೆಡಿ ಮಾಡಿಟ್ಟಿದ್ದಂತಹ ಫ್ರೂಟ್ ಕಸ್ಟರ್ಡ್ನ ಅದರ ಮೇಲ್ಗಡೆ ಹಾಕ್ಕೊಬೇಕಾಗತ್ತೆ. ಈ ಫ್ರೂಟ್ ಕಸ್ಟರ್ಡ್ನ ಹಾಕ್ಕೊಂಡ್ಮೇಲೆ ಇದಕ್ಕೆ ಇವಾಗ ನಾವು ಮಾಡಿಟ್ಟಿದ್ದಂತಹ ಜಲ್ಲಿ ಲಿಕ್ವಿಡ್ ಇತ್ತಲ್ಲ ಅದನ್ನು ಸೇರಿಸ್ಕೋಬೇಕು. ಜಲ್ಲಿ ತುಂಬ ಬೇಗ ಗಟ್ಟಿಯಾಗುತ್ತೆ, ಹಾಗಾಗಿ ನೀವು ಇದನ್ನು ಸರ್ವ್ ಮಾಡೋ ಟೈಮಲ್ಲಿ ಅಂದರೆ ಗ್ಲಾಸ್ಗೆ ನೀವು ಹಾಕೋ ಟೈಮಲ್ಲೇ ಜಲ್ಲಿನ ರೆಡಿ ಮಾಡಿಕೊಂಡು ಹಾಕೋಬೇಕು.
ಜೆಲ್ಲಿನ ಹಾಕಿದ್ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಜೆಲ್ಲಿ ಸೆಟ್ ಆಗೋದಕ್ಕೆ ಬಿಟ್ಟು ಆ ಜೆಲ್ಲಿ ಎಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಈ ಟೈಮಲ್ಲಿ ನಾನು ಮೇಲೆ ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಹಾಗೆ ಚರಿ ಸ್ವಲ್ಪ ಪುದೀನ ಎಲೆಗಳನ್ನ ಇಟ್ಕೊಂಡಿದ್ದೀನಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ಅಷ್ಟೇ. ಸೊ ಈ ರೀತಿಯಾಗಿ ಡೆಕೋರೇಟ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂತಹ mixed fruit jelly dessert ready ಆಗುತ್ತೆ. ನಿಮಗೆ ಈ ರೀತಿ ಸ್ಟ್ರಾಬೆರಿ ಜೆಲ್ಲಿ ಬೇಡ ಅಂತಂದರೆ ಇದರಲ್ಲೂ ಸಹ ಬೇರೆ ಬೇರೆ ಫ್ಲೇವರ್ಗಳು ಸಿಗುತ್ತೆ. ನಿಮ್ಮ ಫ್ಲೇವರ್ಗೆ ಯಾವ್ದು ಬೇಕೋ ಅದನ್ನು ನೀವು ಬಳಸ್ಕೊಂಡು ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.